ನಮಸ್ಕಾರ. ಇವತ್ತಿನ ಭಾಗವತದ ಶ್ಲೋಕ ಒಂದನೇ ಸ್ಕಂದದ ಏಳನೇ ಅಧ್ಯಾಯದ ಹದಿನೈದನೇ ಶ್ಲೋಕ. ಮಾತಾ ಶಿಶೂನಾಂ ನಿಧನಂ ಸುತಾನಾಂ ನಿಶಮ್ಯ ಘೋರಂ ಪರಿತಪ್ಯಮಾನ ತದಾರುದದ್ವಾಷ್ಪಕಲಾಕುಲಾಕ್ಷಿ ತಾಂ ಸಾಂತ್ವಯನ್ನಾಹ ಕಿರೀಟಮಾಲಿ. ಈ ಶ್ಲೋಕದ ಅನುವಾದ ಹೀಗಿದೆ. ಪಾಂಡವರ ಐದು ಮಕ್ಕಳ ತಾಯಿಯಾದ ದ್ರೌಪದಿಯು ತನ್ನ ಐವರು ಮಕ್ಕಳ ಕಗ್ಗೊಲೆಯ ಸುದ್ದಿ ಕೇಳಿ ಕಂಬನಿ ತುಂಬಿ ಬಂದು ಶೋಕತಪ್ತಳಾಗಿ ಅಳತೊಡಗಿದಳು. ತೀವ್ರ ದುಃಖಕ್ಕೀಡಾದ ಅವಳನ್ನು ಸಂತೈಸುತ್ತಾ ಅರ್ಜುನನು ಹೀಗೆ ಹೇಳಿದನು. ಮುಂದಿನ ಶ್ಲೋಕ ಶ್ಲೋಕ ಹದಿನಾರು. ತದಾ ಶುಚಸ್ತೆ ಪ್ರಮೃಜಾಮಿ ಭದ್ರೇ ಯದ್ಬ್ರಹ್ಮಬಂಧೋಃ ಶಿರ ಆತತಾಯಿನಃ ಗಾಂಡೀವಮುಕ್ತ್ಯೈರ್ವಿಶಿಖೈರುಪಾಹರೇ ತ್ವಾಕ್ರಮ್ಯ ಯತ್ಸ್ನಾಸ್ಯಸಿ ದಗ್ಧಪುತ್ರ. ಅನುವಾದ ಹೀಗಿದೆ. ಎಲೈ ಸಾಧ್ವಿಮಣಿಯೇ, ನಾನು ನನ್ನ ಗಾಂಡೀವ ಧನುಸ್ಸಿನಿಂದ ಬಿಟ್ಟ ಬಾಣಗಳಿಂದ ಆ ಬ್ರಾಹ್ಮಣನ ಶಿರಚ್ಛೇದನವನ್ನು ಮಾಡುವೆನು. ಹೀಗೆ ಛೇದನ ಮಾಡಿದ ಶಿರವನ್ನು ನಿನ್ನ ಮುಂದೆ ಇರಿಸಿದ ಬಳಿಕ ನಿನ್ನ ಕಂಬನಿಯನ್ನು ಒರೆಸಿ ಸಾಂತ್ವನಗೊಳಿಸುವೆನು. ಅನಂತರ ನಿನ್ನ ಪುತ್ರರ ಶವ ಸಂಸ್ಕಾರವಾದ ಮೇಲೆ ನೀನು ಅವನ ಶಿರದ ಮೇಲೆ ನಿಂತು ಸ್ನಾನ ಮಾಡಬಹುದು. ಒಬ್ಬರ ಮನೆಗೆ ಬೆಂಕಿ ಹಾಕುವ, ವಿಷ ಉಣಿಸುವ, ಮಾರಕ ಅಸ್ತ್ರಗಳಿಂದ ದಿಢೀರನೆ ದಾಳಿ ಮಾಡುವ, ಧನ ಅಥವಾ ಕೃಷಿ ಭೂಮಿಯನ್ನು ಅಪಹರಣ ಮಾಡುವ ಅಥವಾ ಅನ್ಯರ ಪತ್ನಿಯರನ್ನು ಬಯಸುವ ಶತ್ರುಗಳನ್ನು ಆಕ್ರಮಣಕಾರರೆಂದು ಕರೆಯಲಾಗುವುದು. ಅಂತಹ ಆಕ್ರಮಣಕಾರನು ಬ್ರಾಹ್ಮಣನಾಗಿದ್ದರೂ ಅಥವಾ ಬ್ರಾಹ್ಮಣ ಪುತ್ರನೆಂದು ಕರೆಯಲಾಗಿದ್ದರೂ ಆತನು ಎಲ್ಲ ಸಂದರ್ಭಗಳಲ್ಲೂ ಶಿಕ್ಷೆಗೆ ಒಳಪಡಬೇಕು. ಅರ್ಜುನನು ಆಕ್ರಮಣಕಾರನೆಂದು ಹೆಸರಿಸಲಾದ ಅಶ್ವತ್ಥಾಮನ ತಲೆ ತೆಗೆಯುವುದಾಗಿ ಭರವಸೆ ಇತ್ತಾಗ ಅವನು ಬ್ರಾಹ್ಮಣ ಪುತ್ರನೆಂಬುದನ್ನು ಚೆನ್ನಾಗಿ ಅರಿತಿದ್ದನು. ಆದರೆ ಬ್ರಾಹ್ಮಣ ಪುತ್ರನು ಎನಿಸಿಕೊಂಡ ಅವನು ಕೊಲೆಗಡುಕನಂತೆ ವರ್ತಿಸಿದ. ಈ ಕಾರಣ ದುರಾತ್ಮನೆಂದು ದೃಢೀಕರಿಸಲಾದ ಅಂತಹ ಬ್ರಾಹ್ಮಣ ಪುತ್ರನ ವಧೆ ಮಾಡುವುದರಲ್ಲಿ ಯಾವುದೇ ಪಾಪದ ಪ್ರಶ್ನೆಯೂ ಅಡಗಿರಲಿಲ್ಲ. ಮುಂದಿನ ಶ್ಲೋಕ ಶ್ಲೋಕ ಹದಿನೇಳು. ಇತಿ ಪ್ರಿಯಾಂ ವಲ್ಗು ವಿಚಿತ್ರಜಲ್ಪೈಃ ಸಸಾಂತ್ವಯಿತ್ವಾಚ್ಯುತಮಿತ್ರಸೂತಃ ಅನ್ವಾದ್ರವದ್ದಂಶಿತ ಉಗ್ರಧನ್ವಾ ಕಪಿಧ್ವಜೋ ಗುರುಪುತ್ರಂ ರಥೇನ.
ಅನುವಾದ ಹೀಗಿದೆ. ಸಖನೂ ಸಾರಥಿಯೂ ಆದ ಅಚ್ಯುತ ಭಗವಂತನಿಂದ ಮಾರ್ಗದರ್ಶನ ಪಡೆದ ಅರ್ಜುನನು ತನ್ನ ಪತ್ನಿಯನ್ನ ಆ ಮಾತುಗಳಿಂದ ಸಂತೈಸಿದನು. ಅನಂತರ ಕವಚವನ್ನು ತೊಟ್ಟು ಮಾರಕಾಸ್ತ್ರಗಳಿಂದ ಸಜ್ಜಿತನಾಗಿ ರಥವೇರಿ ತನಗೆ ಶಸ್ತ್ರಾಭ್ಯಾಸ ಮಾಡಿಸಿದ ವಿದ್ಯಾಗುರುಗಳ ಪುತ್ರನಾದ ಅಶ್ವತ್ಥಾಮನ ಬೆನ್ನಟ್ಟಿದನು.